ಖರು ಸೋಮವಂಶ ಕ್ಷಾತ್ರ ಸೋಮವಂಶ ಸಹಸ್ರಾರ್ಜುನ ಸೋಮವಂಶ ಆ ಸಹಸ್ರಾರ್ಜುನ ಸೋಮವಂಶ.
ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಂಥ ನನ್ನ ಆತ್ಮೀಯ ಮಿತ್ರ ಅಂತ ರುದ್ರಪ್ಪ ಲಮಾಣಿಯವರೇ, ಈಗ ತಾನೇ ಮಾತಾಡಿ ತಮಗೆಲ್ಲ ನಾಲ್ಕು ನುಡಿಗಳನ್ನು ಹೇಳಿ ನಿರ್ಗಮಿಸಿ ಅಂತ ಪ್ರಸಾದ್ ಅಬ್ಬಯ್ಯ ಅವರೇ, ಆತ್ಮೀಯ ಮಿತ್ರರು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರೇ, ಶಾಮಣ್ಣ ಕಬಾಡಿ ಅವರೇ, ಶಶಿಕುಮಾರ್ ಅವರೇ, ಅಶೋಕ್ ಕಾಡ್ವೆ ಅವರೇ, ಇಲ್ಲಿ ಎಲ್ಲರದ ಹೆಸರು ಹೇಳ್ಕೊಂತ ಕುಂತ್ರೆ ಈಗ ಮಹೇಶ್ ತೆಂಗಿನಕಾಯಿ ಅವರು ಮತ್ತು ನಮ್ಮ ರುದ್ರಪ್ಪ ಲಮಾಣಿ ಅವರು ಬೆಂಗಳೂರಿಗೆ ಹೋಗೋರಾದಾರ. ಅವರಿಬ್ಬರು ಟ್ರೈನಿಗೆ ಬುಕ್ ಮಾಡ್ಯಾರ. ಮತ್ತು ಟ್ರೈನ್ ಮಿಸ್ ಮಾಡೋ ಅಂದ್ರೆ ಇನ್ನೊಂದು ಸ್ವಲ್ಪ ಮಾತಾಡ್ತೇನೆ ನಾನು. ಮತ್ತು ನನಗೆ ಮೊದಲೇ ಹೇಳ್ಯಾರ ಜಾಸ್ತಿ ಮಾತಾಡಬೇಡ್ರಿ ಅಂತ ಹೇಳಿ. ನಾ ಜಾಸ್ತಿ ಮಾತಾಡೋದಿಲ್ಲ. ನಮ್ಮ ಸಹಸ್ರಾರ್ಜುನದ ಒಂದು ಮಂದಿರ ನಾವು ಮಾಡ್ಬೇಕಂತ ಹೇಳಿ ಸಾಧಾರಣ 15-20 ವರ್ಷದಲ್ಲಿ ನಾವು ಹೇಳ್ಕೊಂತಾನೆ ಬಂದೀವಿ, ಆದರೂ ಆಗಿಲ್ಲ. ಆದರೂ ಕೂಡ ಈ ಒಂದು ನನ್ನ ಸಮಾಜದ ಅಧ್ಯಕ್ಷತೆಯ ಅವಧಿಯಲ್ಲಿ ನಾನು ಭಾಳ ಬೆನ್ನು ಹತ್ತಿದ್ದೆ ನಮ್ಮ ರುದ್ರಪ್ಪ ಲಮಾಣಿ ಅವರಿಗೆ, ನಮಗೆ ಒಂದು ಜಾಗ ಒಂದು ಮಾಡಿಸ್ಕೊಡ್ರಿಪ್ಪ ಅಂಥೇಳಿ. ನಾವು ಅದು ಡೆವಲಪ್ಮೆಂಟ್ ಅಥಾರಿಟಿಯಿಂದ ನಮಗೆ ಅಲಾಟ್ ಮಾಡಿದರು. ಅಲಾಟ್ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ರು, ಹೋಗೇ ಬಿಟ್ಟಿತ್ತು ಅದು. ಆದರೆ ನಮ್ಮ ಸರ್ಕಾರ ಇರೋದ್ರಿಂದ ನಮ್ಮ ನಾಯಕರು ರುದ್ರಪ್ಪ ಲಮಾಣಿ ಅವರು, DK Shivakumar ಅವರು, ಪ್ರಸಾದ್ ಅಬ್ಬಯ್ಯ ಅವರು, ಸಲೀಂ ಮೊಹಮ್ಮದ್ ಅವರು ಎಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಿದರು. ಯಾರು ಸಪೋರ್ಟ್ ಮಾಡಿದರೂ ಕೂಡ ಅದು ಹಂಗೆ ನಿಂತಿತ್ತು, ಅದು ಒಂದ್ಸರಿ ಕ್ಯಾನ್ಸಲ್ ಆಗಿತ್ತು. ಕಡೆಗೆ ರುದ್ರಪ್ಪ ನಾ ಹೇಳಿದೆ, ಏನಪ್ಪ ಇದು ನಮಗೆ ಈ ಜಾಗ ಕೊಟ್ರೆ ಮುಂದೆ ದೇವಸ್ಥಾನ ಆಗ್ತೈತಿ, ಇಲ್ಲದ್ರೆ ಆಗೋದಿಲ್ಲ, ಇದು ಏನು ಮಾಡ್ತೀವಿ ಮಾಡಿ ಮಾರಾಯ ಅಂಥೇಳಿ. ಅವರು ಸತೀಶಣ್ಣ ಆಗ್ತೈತಿ ಆಗ್ತೈತಿ ಅದು ನನಗೆ ಆಗ್ತೈತಿ, ನನಗೂ ಗ್ಯಾರಂಟಿ ಇಲ್ಲ. ದಿವ್ಯ ಅಂಬಾವಾನಿ ಶಿವ ಪರಮಾತ್ಮನ ಇಚ್ಛೆ. ನಾ ಹೇಳ್ಕೊತಾನ ಹೋಗವ, ನಾವು ಎಲ್ಲ ಪಂಚ್ ಕಮಿಟಿಯವ್ರು ಎಲ್ಲರೂ ಹೋಗಿ ಭೇಟಿ ಆಗ್ತಿದ್ವಿ. ಮಾಡ್ತೇನಪ್ಪ ಆಗ್ತೈತಪ್ಪ, ಮಾಡ್ತೇನಪ್ಪ ಆಗ್ತೈತಪ್ಪ ಅಂತಿದ್ರು. ಆಮೇಲೆ ಒಂದು ವಿಷಯ ಏನು ಹೇಳಿದರು, ಇಲ್ಲ ನಾನು CM ಅವ್ರಿಗೆ ಭೇಟಿಯಾಗಿದ್ದೆ. ಹೌದು ರುದ್ರಪ್ಪ, ಈಗ ಈ ಪತ್ರ ತೊಗೊಂಡು ನಮ್ಮ ಪತ್ರ ತೊಗೊಂಡು ಹೋಗಿದ್ರು ಅವರು, ಇದನ್ನು ಹಿಂಗೆ ಈ ಸಮಾಜಕ್ಕೆ ಈ ಜಾಗ ಒಂದು 10 ಸೆಂಟ್ನಾಗ ಮಾಡಿಕೊಡ್ರಿ ಅಂತೇಳಿ. ಅವಾಗ CM ಅವರು ಅವ್ರಿಗೆ, ರುದ್ರಪ್ಪ ಈಗ ನಾನು ಅದು ಈಗ ನೀವು ಹೇಳ್ದೆ ಮಾಡಿದೆ ಅಂದ್ಬಿಟ್ರೆ ಅದು ನೀ ಮಾಡ್ದಂಗೆ ಆಗ್ತದೆ, ನಾ ಮಾಡ್ದಂಗೆ ಆಗೋಲ್ಲ. ಅದಕ್ಕೆ ಆ ಎಲ್ಲ ಕರ್ಕೊಂಬ ಇಲ್ಲಿ, ನಾನು ನಿನ್ನ ಎದುರಿಗೇನ ಅದನ್ನು ಪಾಸ್ ಮಾಡಿ ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳಿದರು. ಆದರೆ ನಾವು ಒಂದು 10 ಮಂದಿ ಹೋಗಿದ್ವಿ, ಸಮಾಜದವರು ಎಲ್ಲ ಪಂಚ್ ಕಮಿಟಿಯವರು ಎಲ್ಲರೂ ಹೋಗಿದ್ವಿ. ಅದು CM ಅವರು ಭಾಳ ಬ್ಯುಸಿ ಇದ್ದರು. ಮತ್ತು ನಮ್ಮ ರುದ್ರಪ್ಪ ಲಮಾಣಿ ಅವರು ಆ ಪತ್ರ ತೊಗೊಂಡು ಹೋಗಿ, ಸರ್ ಎಲ್ಲರೂ ಬಂದಾರ, ಇದನ್ನು ಮತ್ತು ಅವರಿಗೆ ಕಳಿಸ್ತೇನೆ ಮಾಡಿರಿ ಅಂದರು. ಅವತ್ತು ಅವರು ಭಾಳ ಬ್ಯುಸಿ.
ಏ ರುದ್ರಪ್ಪ, ನೀ ಹೇಳಿದ್ರೆ ಮುಗೀತಪ್ಪ ಅಂತೇಳಿ ಒಂದೇ ಮಿನಿಟ್ನಾಗ ಸಹಿ ಮಾಡಿಬಿಟ್ರು. ಸಹಿ ಮಾಡಿ ಇದನ್ನು ಕ್ಯಾಬಿನೆಟಿಗೆ ತೊಗೊಂಬಂದು ಕ್ಯಾಬಿನೆಟ್ನಾಗ ನಿನಗೆ 10%ಗೆ ಮಾಡಿಕೊಡ್ತೇನೆ ಅಂತೇಳಿ ಅವರಿಗೆ ಮಾತು ಕೊಟ್ಟರು. ಅವತ್ತು ಇವರು ನಮಗೆ ಮಾತು ಕೊಟ್ಟರು, ನಾವೆಲ್ಲರೂ ಬಂದ್ವಿ. ಬೆಳಗಾವ್ದಾಗ ಕ್ಯಾಬಿನೆಟ್ ನಡೆದಿತ್ತು ಅವತ್ತು, ಮರುದಿವಸ ಕ್ಯಾಬಿನೆಟ್ ಮೀಟಿಂಗ್ ಬೆಳಗಾವ್ದಾಗ ಇಲ್ಲಿ ಅಧಿವೇಶನ ನಡೆದಿತ್ತು. ಆ ಮೀಟಿಂಗ್ನಾಗ CM ಅವರು ಅದನ್ನು ಒಂದೇ ಮಿನಿಟ್ನಾಗ ಕ್ಯಾಬಿನೆಟ್ ಬಂದ ಕೂಡಲೇ ಇದು ರುದ್ರಪ್ಪ ಲಮಾಣಿ ಅವ್ರದಪ್ಪ ಮಾಡ್ರಿ ಅಂತ ಹೇಳ್ಬಿಟ್ರು. ಅದಕ್ಕೆ ದೇವಿ ಆಶೀರ್ವಾದ ನಮ್ಮ ಸಮಾಜಕ್ಕೈತಿ. ನಾನು ಬೆನ್ನು ಹತ್ತಿದ್ದೆ, ನನ್ನ ಸ್ವಂತಕ್ಕಲ್ಲ. ಈಗ ಅದು 2 ಕೋಟಿ ರೂಪಾಯಿ ಆಸ್ತಿ, 1 ಕೋಟಿ 80-81 ಲಕ್ಷ ರೂಪಾಯಿ ಅದಕ್ಕೆ ನಮ್ಮ ಸಮಾಜಕ್ಕೆ ಉಳಿತು. ಆ ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ಈ ಆಸ್ತಿ ಬರಲಿಕ್ಕೆ ನಾನು ಬೆನ್ನು ಹತ್ತಿದೆ, ರುದ್ರಪ್ಪ ಲಮಾಣಿ ಅವರು ಮಾಡಿದರು, ಬಾಕಿ ಎಲ್ಲರೂ ಸಪೋರ್ಟ್ ಮಾಡಿದರು. ಅದಕ್ಕೇನು ಇನ್ನೂ ಅದು ಹಂಗೆ ಒಂದು ಸರಿ ಪಾಸ್ ಮೀಟಿಂಗ್ನಾಗ ಬಂತು, ಮತ್ತು ಫೇಲ್ ಆಗಿ ಹಂಗೆ ನಿಂತಿತ್ತು ಅದು. ಅದಕ್ಕೆ ಈಗ ಬರುವಂಥ ದಿನಗಳಲ್ಲಿ ನಾವು ಒಂದು ದೊಡ್ಡ ಒಂದು ಮಂದಿರವನ್ನು ಕಟ್ಟಬೇಕು. ಅದಕ್ಕೆ 20-25 ಕೋಟಿ ರೂಪಾಯಿ ಬೇಕು. ಭಾಳ ಜನ ನಮಗೆ ವಾಗ್ದಾನ ಮಾಡಿದ್ದಾರೆ. ಆ ದೇವಸ್ಥಾನ ನಾವು 36 ಗುಂಟೆ ಜಾಗ, ಆ ಜಾಗದಾಗ ಅದನ್ನು ಕಟ್ತೀವಿ. ಆವಾಗ ರುದ್ರಪ್ಪ ಲಮಾಣಿ ಅವರು, ಪ್ರಸಾದ್ ಅಬ್ಬಯ್ಯ ಅವರು, ನಮ್ಮ ಮಹೇಶ್ ತೆಂಗಿನಕಾಯಿ ಅವರು, ಮತ್ತು ಭಾಳ ಜನ ನಮ್ಮ ಜೊತೆಗೆ ಸಾವುಕಾರ ಮಂದಿ ಇದ್ದಾರೆ. ಎಲ್ಲರೂ ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಅಂತೆಲ್ಲ ಅವರು ಹೇಳಿದ್ದಾರೆ. ನಮ್ಮ ಶ್ಯಾಮಣ್ಣವರು, ಶಶಿಕುಮಾರ್ ಅವರು, ನಮ್ಮ ಶ್ರೀನಿವಾಸ್ ಕೋಡೆ ಮಾಮ, ನಮ್ಮ ಸ್ವಾಮಿ ಮಾಮ ಅವರು ಕೂಡ ತುಮೆ ಕರೋ ಮಾಮ, ನೀವು ಮಾಡ್ರಿ, ನಾವು ಏನು ಬೇಕು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ದೇವಿ ಇಚ್ಛೆ, ಶಿವ ಪರಮಾತ್ಮನ ಇಚ್ಛೆಯಿಂದ ಆದಷ್ಟು ಬೇಗ ಆ ದೇವಸ್ಥಾನ ಆಗಬೇಕು. ನಾವು ಏನಿದ್ರು ಎಲ್ಲರೂ ಇಲ್ಲಿದ್ದವ್ರು ಎಲ್ಲರೂ ಸಮಾಜದವ್ರು ನಾವೆಲ್ಲರೂ ನಮಗೆ ಏನು ಮಾಡಬೇಕು ಅನ್ನೋದನ್ನು ಬಿಡಬೇಕು. ಅಲ್ಲಿ ಇಲ್ಲಿ ಅಪಪ್ರಚಾರ ಬಂದ್ ಮಾಡಬೇಕು. ಎಲ್ಲರೂ ಕೂಡಿ ಸಮಾಜದ ದೇವಸ್ಥಾನ ಮಾಡಕ್ಕೆ ಪ್ರಯತ್ನ ಮಾಡ್ರಿ. ಅದಕ್ಕೆ ನನಗೂ ದೇವರೆಲ್ಲ ಕೊಟ್ಟಾನ, ನನ್ನ ಮಕ್ಕಳದಾರ, ಅವರು ದುಡಿತಾರ, ಅವ್ರು ತಂದು ಹಾಕ್ತಾರ. ನಾನು ಎಲ್ಲ ಬಿಟ್ಟು ಅದ ಕೆಲಸಕ್ಕೆ ನಿಂದಿರ್ತೀನಿ. ನೀವು ನಾ ರೂಪಾಯಿ ನಿಂತ್ರೆ ನೀವೆಲ್ಲರೂ ಎಂಟಣೆ ನಿಂದ್ರಿ, ಅದು ಆದಷ್ಟು ಬೇಗ ಆಗ್ತೈತಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಸ್ರಾರ್ಜುನ್, ಜೈ ಅಂಬಾಭವಾನಿ. ಭಾಳ ಮಾತಾಡೋಕೆ ಟೈಮ್ ಇಲ್ಲ. ರುದ್ರಪ್ಪ ಲಮಾಣಿ ಅವರು ಮತ್ತು ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಬೆಂಗಳೂರಿಗೆ ಹೋಗ್ಬೇಕು. ಮತ್ತೀಗ ಅವರು ಮೊದಲ ಹೇಳ್ಬಿಟ್ರೆ ನನಗೆ, ನೋಡ್ರಪ್ಪ ಈಗ ಇದು ಗಾಡಿ ಗಿಡಿ ತಪ್ಪಿದ್ರೆ ಮತ್ತೆ ನಮಗೆ ಗಾಡಿ ತೊಗೊಂಡು ನೀವೇ ಬಿಡ್ಬೇಕು ಬಂದು ಅಂತ. ಯಾಕೆ ಫ್ಲೈಟ್ ಟಿಕೆಟ್ ಕೇಳಿದ್ವಿ, ಫ್ಲೈಟ್ ಟಿಕೆಟು ಇಲ್ಲ. ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಫ್ಲೈಟ್ 8 ಗಂಟೆಗೆ ಒಂದು ಫ್ಲೈಟ್, ಅದ್ರಾಗೂ ಟಿಕೆಟ್ ಇಲ್ಲ. ಅದಕ್ಕೆ ಅವರಿಬ್ಬರು ಆಗ ನೀನ ಕಾರ್ ತೊಗೊಂಡು ಬರಬೇಕು ನೋಡು ಅಂದ ಕೂಡಲೇ ನಾನು ರುದ್ರಪ್ಪ ಹೇಳಿದೆ, ಬೇಡಪ್ಪ ದೌಡ್ ಕಳಿಸ್ತೇನೆ ಅಂತ ಹೇಳಿ ಆದಷ್ಟು ಬೇಗ ಅವ್ರಿಗೆ ಕಳ್ಸೋಣ, ಎಲ್ಲರೂ ಕೂಡಿ ಸಮಾಜ ಕಟ್ಟೋಣ.
ವೇದಿಕೆ ಮೇಲಿರುವ ಸಮಾಜದ ಎಲ್ಲ ಗಣ್ಯರೇ, ಯಾಕಂದ್ರೆ ಎಲ್ಲ ಹೆಸರನ್ನು ಪ್ರಸಾದ್ ಮತ್ತು ಮಹೇಶಣ್ಣ ಹೇಳ್ಬಿಡ್ತಾರೆ. ಅಧ್ಯಕ್ಷತೆ ವಹಿಸಿದಂಥ ಆತ್ಮೀಯ ಸ್ನೇಹಿತರಂಥ ಸತೀಶಣ್ಣವರೇ, ಮುಂಭಾಗದಲ್ಲಿರುವ ಎಲ್ಲ ತಾಯಿಯಂದಿರು ಭಾಳ ಖುಷಿಯಾಗಿದೆ. ರಾಜರಾಜೇಶ್ವರಿನ ಎಲ್ಲ ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಸಹಸ್ರಾರ್ಜುನ ಮಹಾರಾಜರ ಜಯಂತಿಯನ್ನು ಬೆಳಗ್ಗೆನೂ ಕೂಡ ಮಾಡಿದ್ದೀರಿ. ನಾನು ದಾರಿಯಲ್ಲಿ ಬರುವಾಗ ಮಳೆ ಬಂದ್ಬಿಡ್ತು, ಏನೋ ಕೆಟ್ಟ ಹೋತ್ ಬಿಡಪ್ಪ ಕೆಲಸದು ಅಂತ ಅಂದೆ. ಇಲ್ಲಿ ಬಂದ ಮೇಲೆ ಸ್ವಲ್ಪ ಮಳೆ ಬಂದಾಗಿತ್ತು, ಮತ್ತೆ ಅದನ್ನೆಲ್ಲ ತಾಯಿ ಆಶೀರ್ವಾದ, ತುಳಜಾ ಭವಾನಿ ಆಶೀರ್ವಾದದಿಂದ ಅದು ನಿಂತು ಹೋತು. ಈ ಒಂದು ಜಯಂತಿ ಇವತ್ತು ಯಶಸ್ವಿಯಾಗಿ ನಡೆದಿದೆ. ತುಳಜಾ ಭವಾನಿಯ ನಾವೆಲ್ಲ, ನಾನು ಕೂಡ ತುಳಜಾ ಭವಾನಿ ಭಕ್ತ. ಪ್ರತಿ ವರ್ಷ ನಾವು ಸೊಲ್ಲಾಪುರಕ್ಕೆ ಹೋಗಿ ಸತೀಶಣ್ಣನ ಮಗಳ ಮನೆ ಊಟ ಮಾಡಿ ಅಲ್ಲಿಂದ ಮತ್ತೆ ಅಲ್ಲಿಗೆ ಹೋಗಿ ಮತ್ತೆ ವಾಪಸ್ ಬರುವಾಗ ಊಟ ಅಲ್ಲೇ. ಇಂಥ ಒಂದು ಸಂಪರ್ಕ ನಮ್ಮ ಸತೀಶಣ್ಣಂದು. ಸತೀಶಣ್ಣ ನಾವು ಇಬ್ಬರು ರಾಣೆಬೆನ್ನೂರವರು, ಅವರು ರಾಣೆಬೆನ್ನೂರವರು, ನಾವು ರಾಣೆಬೆನ್ನೂರಲ್ಲಿ ಓದಿದ್ದು ಬೆಳೆದಿದ್ದು. ಸತೀಶಣ್ಣನ ಅಪ್ಪ ಹೇಳ್ತಿದ್ದ, ಈ ನೀವು SSK ಸಮಾಜದವರು ಮತ್ತು ಲಮಾಣರು ಇಬ್ಬರು ಅಣ್ಣ ತಮ್ಮಂದಿರು. ನಾವು ಅಡವಿ ಸೇರಿದ್ವಿ, ಲಮಾಣರಾದ್ವಿ, ನೀವು ಊರು ಸೇರಿ ಸಮಾಜ SSK ಸಮಾಜದವರಾಗಿದ್ದೀವಿ ಅಂತ ಸತೀಶಣ್ಣನ ಅಪ್ಪ ಹೇಳ್ತಿದ್ದ. ಅದೇ ರೀತಿಯಾಗಿ ಯಾವ ಜನ್ಮದ ಪುಣ್ಯವೋ ಏನೋ ನನಗೂ ಕೂಡ ಒಂದು ಅವಕಾಶ ಸಿಕ್ತು, ಒಂದು ಅದನ್ನು ಮಾಡಿಕೊಡ್ತಕ್ಕಂಥ ಒಂದು ಕೆಲಸ ನಮ್ಮ ಕಾಲದಲ್ಲಿ ಆಯಿತು. ಮುಂದೆ ಮಹೇಶಣ್ಣಂದು ಪ್ರಸಾದಂದು ಕೆಲಸ ಇದೆ. ಮತ್ತು ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿ ಏನು ಮಾಡೋಕ್ಕೆ ಬರ್ತೈತಿ ಅದನ್ನು ಕೂಡ ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಪ್ರಯತ್ನ ಕೂಡ ಮಾಡ್ತೀನಿ. ಮತ್ತು ಇವತ್ತು ತಾವೆಲ್ಲ ರಂಗದಲ್ಲಿ, ಎಲ್ಲ ರಂಗದಲ್ಲಿಯೂ ಮುಂದುವರೆದಿದ್ದೀರಿ. ಮಕ್ಕಳಿಗೆ ಶಾಲೆಗೆ ಕಳಿಸ್ತೀರಿ. ನಾವು ಡಾಕ್ಟ್ರು, ಇಂಜಿನಿಯರು ಎಲ್ಲರೂ ಕೂಡ ಆಗಿದ್ದಾರೆ. ಇವತ್ತೆಲ್ಲರಿಗೂ ಸನ್ಮಾನನೂ ಕೂಡ ಮಾಡಿದ್ದೀರಿ. ದೇವರು ನಿಮಗೆ ಸ್ವಾಮಿ ಒಳ್ಳೇದು ಮಾಡಲಿ. ಇದೇ ರೀತಿ ಒಗ್ಗಟ್ಟನ್ನು ಕಾದುಕೊಂಡು ಹೋಗ್ತಕ್ಕಂಥ ಸಮಾಜ ನಿಮ್ಮದು. ನಮ್ಮ ಯಾವುದೇ ಪಕ್ಷಪಾತವಿಲ್ಲದೆ ಚುನಾವಣೆ ಬಂದಾಗ ಮಾಡ್ತೀರಿ, ಅದಾದ ನಂತರ ಮತ್ತೆ ಒಂದೇ ವೇದಿಕೆ ಮೇಲೆ ಎಲ್ಲರೂ ಕುಂತು ಕಾರ್ಯಕ್ರಮವನ್ನು ಕೂಡ ಮಾಡ್ತೀರಿ. ಬೇರೆ ಸಮಾಜಕ್ಕೆ ತಾವು ಮಾದರಿಯಾಗಿದ್ದೀರಿ. ನಿಜವಾಗ್ಲೂ ಭಾಳ ನಮ್ಮ ಪ್ರಸಾದ್ ಅವರು ಭಾಳಷ್ಟು ವಿಚಾರಗಳನ್ನು ಹೇಳಿದರೆ ಮತ್ತೆ ನಾನು ರಿಪೀಟ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ನಾಳೆ 2-3 ಸಮಿತಿಯ ಸಭೆಗಳಿದೆ, ಆದ್ದರಿಂದ ನಾನು ಹೋಗ್ಬೇಕು. ಸತೀಶಣ್ಣ ಯಾವುದೇ ಕಾರಣಕ್ಕೂ ನಾನು ಬರೋದಿಲ್ಲಪ್ಪ, ನನಗೆ ಆರಾಮಿಲ್ಲ ಅಂತ ಹೇಳಿದ್ರು ಸಹಿತ ಇಲ್ಲ ಬರಲೇಬೇಕು, ನನಗೆ ಗೊತ್ತಿಲ್ಲ ಅಂತ ಹೇಳಿ ಹಠ ಹಿಡಿದ. ಮತ್ತು ಅವನು ಹಠವಾದಿ ಭಾಳ, ಏನಾರ ಒಂದು ಹಿಡ್ಕೊಂಡ ಅಂದ್ರೆ ಬಿಡೋದಿಲ್ಲ. ನನಗೂ ಗುರ್ತು ಇವನ ಸ್ವಭಾವ, ಏನು ಮಾಡೋಕ್ಕಾಗಲ್ಲಪ್ಪ, ನಾನು ಹೋಗ್ಬಿಡೋಣಂತ ಬಂದೆ. ತಮ್ಮನ್ನೆಲ್ಲ ನೋಡಿ ತುಂಬ ಖುಷಿಯಾಗಿದೆ. ಮತ್ತೆ ಮುಂದಿನ ವರ್ಷನೂ ಈ ಒಂದು ಜಯಂತಿಗೆ ಬರ್ತೀನಿ. ಅಷ್ಟರ ಒಳಗಡೆ ಏನು ಸಾಧ್ಯತೆ ಇದೆ ಅದೆಲ್ಲ ಮಾಡೋಣ ಅಂತ ಹೇಳಿ, ಮಹೇಶ್ ಅನ್ನೋದು ನಮ್ಮದು ಒಂದೇ ಕಮಿಟಿ, ಇಬ್ಬರು ನಾಳೆ ಬೆಳಗ್ಗೆ ಕಮಿಟಿ ಒಳಗೆ ಇರಬೇಕು. ಆದ್ದರಿಂದ ನಮ್ಮಿಬ್ಬರನ್ನೂ ಕೈ ಬಿಟ್ಟು ನೀವೆಲ್ಲರೂ ಮತ್ತೆ ಈ ಕಾರ್ಯಕ್ರಮ ಭಾಳ ಜನ ಸಿಸ್ಟರ್ಸು ಆ ಒಂದು ಭರತನಾಟ್ಯ ಮಾಡಬೇಕು ಅಂತ ಮೊದಲೇ ಬಂದಿದ್ದರು. ಇನ್ನೂ ಭಾಳ ಕಾರ್ಯಕ್ರಮಗಳಿದಾವೆ. ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಜೈ.